ಇಮ್ಯಾಜಿನ್ ನಿಮ್ಮ ಎದುರುಗಡೆಗೆ ಮೂರು IT ಕಂಪನೀಸ್ಗಳಿದೆ, TCS, Infosys, HCL. ಈ ಮೂರು ಕಂಪನೀಸ್ಗಳಲ್ಲಿ ಯಾವುದ್ರಲ್ಲಾದ್ರೂ ಒಂದರಲ್ಲಿ ಇನ್ವೆಸ್ಟ್ ಮಾಡಪ್ಪ ಅಂತಂದ್ರೆ ನೀವು ಯಾವ ಕಂಪನಿನ ಸೆಲೆಕ್ಟ್ ಮಾಡ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. ವೆಲ್, ಈ ರೀತಿಯಾದಂಥ ಚಾಯ್ಸ್ಗಳನ್ನು ಎದುರುಗಡೆಗೆ ಬಂದಾಗ ಏನೂ ಥಿಂಕ್ ಮಾಡ್ದೇನೆ, ಲಾಜಿಕನ್ನು ಅಪ್ಲೈ ಮಾಡ್ದೇನೆ ನಾವು ಡಿಸಿಷನ್ಸ್ಗಳನ್ನ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಮ್ಮ ಎಮೋಷನ್ಸ್ಗಳ ಬೇಸಿಸಲ್ಲಿ. And one of the biggest mistakes ಇದು ಅಂತ ಹೇಳ್ಬೋದು. Because ಇವತ್ತಿನ ಮಟ್ಟಿಗೆ ಯಾರನ್ನೇ ಕೇಳಿ, ಮೋಸ್ಟ್ ಆಫ್ the ಜನಗಳು ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರು ಅವ್ರ ಸಜೆಷನ್ ಕೊಟ್ಟರು, ಇವ್ರ ಸಜೆಷನ್ ಕೊಟ್ಟರು, ಅವ್ರ ಟಿಪ್ಸ್ ಕೊಟ್ಟರು. ಈ ರೀತಿಯಾಗಿ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತೀವಿ ವಿನಃ ನಾವೇ ಖುದ್ದಾಗಿ ಆ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಲ್ಲ. This is exactly the reason ಇವತ್ತಿನ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಬಿಸ್ನೆಸ್ ಇರಲಿ, ಸ್ಟಾಕ್ಸ್ ಇರಲಿ, ಆ ಒಂದು ಸ್ಟಾಕ್ಸ್ಗಳ ಮಿಡ್ಲಲ್ಲಿ ಇರ್ತಕ್ಕಂತಹ ಒಳ್ಳೆಯದು ಕೆಟ್ಟದ್ದು ಏನು ಅಂತರಗಳಿದೆಯೋ ಮೂರು ಹಂತಗಳ ಮೂಲಕ ಅನಲೈಸ್ ಮಾಡೋಕೆ ಹೋಗ್ತಾ ಇದೀವಿ ಇವತ್ತಿನ ಒಂದು ವಿಡಿಯೋ ಮೂಲಕ. ಮಲ್ಟಿಪಲ್ ಫ್ಯಾಕ್ಟರ್ಸ್ಗಳಿರುತ್ತೆ, ಹಾಗೆ ಪ್ಯಾರಾಮೀಟರ್ಸ್ಗಳಿರುತ್ತೆ. ಆದಷ್ಟು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಪ್ರಯತ್ನ ಪಡ್ತೀನಿ ನಾನು ನಿಮ್ಮವರೆಗೂ ಇದನ್ನು ತಲುಪಿಸ್ಲಿಕ್ಕೆ. ಬಟ್ ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನು ಅಂತಂದರೆ, ಈ ವಿಷಯಗಳು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಬೇಕು ಅಂತಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. TCS, Infosys, HCL ಈ ಮೂರು ಕಂಪನೀಸ್ಗಳ ಎಕ್ಸಾಂಪಲ್ ತೊಗೊಂಡೇ ಇದನ್ನು ಅನಲೈಸ್ ಮಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು. ಲಾಸ್ಟಲ್ಲಿ ಇನ್ನೊಂದ್ಸತಿ ನಾನು ಈ ಪ್ರಶ್ನೆನ ಕೇಳ್ತೀನಿ, ಆವಾಗ ನಿಮಗೆ ಅರ್ಥ ಆಗುತ್ತೆ ಇದರಲ್ಲಿರ್ತಕ್ಕಂತಹ ವ್ಯತ್ಯಾಸಗಳು. So let's get into the subject. First of all, ಒಂದು ಕೀ ನೋಟ್ ಇದೆ. ಬೇಸಿಕಲಿ ಇವಾಗ ಏನು ನಾನು ಮಾತಾಡೋಕೆ ಹೋಗ್ತಾ ಇದ್ದೀನೋ ಈ ಪ್ಯಾರಾಮೀಟರ್ಸ್ಗಳೆಲ್ಲ ಬ್ಯಾಂಕಿಂಗ್ ಸೆಕ್ಟರ್ಗೂ ಅಪ್ಲೈ ಆಗುತ್ತೆ. ಬಟ್ ಎಲ್ಲ ಪ್ಯಾರಾಮೀಟರ್ಸ್ಗಳು ಬರೀ ಇಷ್ಟರ ಮೇಲೆ ಡಿಪೆಂಡ್ ಆಗಲ್ಲ. ಮಲ್ಟಿಪಲ್ ಫ್ಯಾಕ್ಟರ್ಸ್ಗಳು, ಬ್ಯಾಂಕಿಂಗ್ ಸೆಕ್ಟರ್ ಬೇರೆ ರೀತಿಯಾಗಿ ಕೆಲಸ ಮಾಡೋದ್ರಿಂದ ಅದಕ್ಕೆ ಬೇರೆ ರೀತಿಯಾದಂಥ ಫ್ಯಾಕ್ಟರ್ಸ್ಗಳನ್ನು ಉಪಯೋಗಿಸ್ಕೋಬೇಕಾಗುತ್ತೆ. ಮೇ ಬಿ ಬೇರೆ ಇನ್ನೊಂದು ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾತಾಡೋಕೆ ಹೋಗ್ತಾ ಇದ್ದೀನೋ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ಅಪ್ಲಿಕೇಬಲ್ ಆಗುತ್ತೆ. ಮುಂದುವರೆದಕ್ಕಿಂತ ಮುಂಚೆ ಸ್ಟಾಕ್ ಮಾರ್ಕೆಟಲ್ಲಿ ಇರ್ತಕ್ಕಂತಹ ಕಂಪ್ಲೀಟ್ ಬೇಸಿಕ್ ಫಂಡಮೆಂಟಲ್ಸ್ಗಳಿಂದ ಹಿಡಿದು ಅಡ್ವಾನ್ಸ್ವರೆಗೂ ಇರ್ತಕ್ಕಂತಹ ಎಷ್ಟೋ ವಿಷಯಗಳನ್ನು ಎಫೆಕ್ಟಿವ್ ಆಗಿ ಕನ್ವೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಝೀಬ್ರಾ ಲರ್ನರ್ ಆಫರ್ ಮಾಡ್ತಾ ಇರತಕ್ಕಂತಹ ಸ್ಟಾಕ್ ಇನ್ವೆಸ್ಟಿಂಗ್ ಮಾಸ್ಟರ್ ಮೈಂಡ್ ಅಂತಕ್ಕಂತಹ ಈ ಪುಸ್ತಕದಲ್ಲಿ. ಅಬ್ಸಲ್ಯೂಟ್ಲಿ ಬ್ರಿಲಿಯಂಟ್ ಕ್ವಾಲಿಟಿ ಇರತಕ್ಕಂತಹ ಪುಸ್ತಕ. ಹಾರ್ಡ್ ಬುಕ್ ನನ್ನ ಹತ್ರ ಇವಾಗಿದೆ, ಸಾಫ್ಟ್ ಬುಕ್ ಕೂಡ ಅವೈಲೇಬಲ್ ಇದೆ. ಬ್ಯಾಲೆನ್ಸ್ ಶೀಟ್ ಯಾವ ರೀತಿ ಸ್ಟಡಿ ಮಾಡಬಹುದು, ಇನ್ಕಮ್ ಸ್ಟೇಟ್ಮೆಂಟ್ ಯಾವ ರೀತಿ ನೋಡಬೇಕು, ಕ್ಯಾಶ್ ಫ್ಲೋದಲ್ಲಿ ಇರತಕ್ಕಂಥ ವ್ಯತ್ಯಾಸಗಳು, ಇದರಲ್ಲಿರ್ತಕ್ಕಂಥ ವಿಷಯಗಳನ್ನು ಯಾವ ರೀತಿ ಅನಲೈಸ್ ಮಾಡಬಹುದು, ಈ ಒಂದು ವಿಷಯಗಳನ್ನ ತುಂಬಾ ಡೀಟೇಲ್ಡ್ ಆಗಿ ವಿತ್ ರಿಪೋರ್ಟ್ ಬ್ರೇಕ್ ಡೌನ್ ಅನ್ನ ಕೊಟ್ಟಿರ್ತಾರೆ. ಪೋರ್ಟರ್ಸ್ ಫೈವ್ ಫೋರ್ಸಸ್ ಹಾಗೆ DCF ಅಂತಕ್ಕಂಥ ಅಡ್ವಾನ್ಸ್ ಕಾನ್ಸೆಪ್ಟ್ಸ್ ಏನಿದೆಯೋ, ವ್ಯಾಲ್ಯೂಯೇಷನ್ ಮಾಡೆಲ್ಸ್ ಗಳನ್ನ ತುಂಬಾ ಸಿಂಪಲ್ ಅಂಡ್ ಎಫೆಕ್ಟಿವ್ ಲ್ಯಾಂಗ್ವೇಜ್ ಅಲ್ಲಿ ಈ ಒಂದು ಪುಸ್ತಕದಲ್ಲಿ ಕನ್ವೆ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ಪುಸ್ತಕದ ಕೊನೆಯಲ್ಲಿ ನಿಮಗೆ 101 ಪಾಯಿಂಟ್ಸ್ಗಳು ಸಿಗುತ್ತೆ, ಇನ್ವೆಸ್ಟಿಂಗ್ ಚೆಕ್ ಲಿಸ್ಟ್ಗಳು ಅಂತ ಹೇಳ್ಕೊಂಡು ಯಾವುದೇ ಒಂದು ಬಿಸ್ನೆಸ್ ಅನ್ನ ಈ ಒಂದು ಪ್ಯಾರಾಮೀಟರ್ಸ್ಗಳ ಮೂಲಕ ನೀವು ಅನಲೈಸ್ ಮಾಡಬಹುದು ಇದರಲ್ಲಿರ್ತಕ್ಕಂಥ ವಿಷಯಗಳನ್ನ ಇಟ್ಕೊಂಡು. ಅಂಡ್ ಗುಡ್ ಪಾರ್ಟ್ ಏನು ಅಂತಂದ್ರೆ, the quality of the book, it's really really good, ತುಂಬಾ ಚೆನ್ನಾಗಿದೆ. ಸೊ ಬೇಸಿಕಲಿ ಒಳ್ಳೆಯ ಕ್ವಾಲಿಟಿಯ ಪೇಪರ್ಸ್ಗಳನ್ನ ಯೂಸ್ ಮಾಡಿದ್ದಾರೆ. ಹಾಗೆ ಫುಲ್ ಕಲರ್ ಫಾರ್ಮೆಟ್ ಅಲ್ಲಿ ಇರ್ತಕ್ಕಂಥ ಪುಸ್ತಕ ಇದು. ಎರಡು ಫಾರ್ಮೆಟಲ್ಲೂ ಇವತ್ತಿನ ಮಟ್ಟಿಗೆ ಅವೈಲೇಬಲ್ ಇದೆ. ಸೊ ಒಂದು ಹಾರ್ಡ್ ಕವರ್, ನನ್ನ ಎದುರುಗಡೆಗೆ ನನ್ನ ಜೊತೆ ಇರತಕ್ಕಂತಹ ಪುಸ್ತಕ ಇದು ಹಾರ್ಡ್ ಕವರ್ ಅಂತ ಹೇಳ್ತಾರೆ, ಅಥವಾ ಸಾಫ್ಟ್ ಬುಕ್ ಕೂಡ ಇರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಸದ್ಯಕ್ಕೆ ಡಿಜಿಟಲ್ ಕಾಪಿ 990 ರುಪೀಸ್ಗೆ ಅವೈಲೇಬಲ್ ಇದೆ. 1690ಕ್ಕೆ ಫಿಸಿಕಲ್ ಕಾಪಿ ನಿಮಗೆ ಸಿಗುತ್ತೆ.
OFFER20 ಅಂತಕ್ಕಂಥದ್ದನ್ನು ನೀವು ಉಪಯೋಗಿಸ್ಬೋದು. ಈ ಒಂದು ಪ್ರೊಮೋ ಕೋಡನ್ನು ಉಪಯೋಗಿಸೋದ್ರ ಮೂಲಕ ಇಯರ್ ಎಂಡ್ ಆಫರ್ 20% ಆಫರ್ನ ಇವ್ರ ಕಡೆಯಿಂದ ಆಫರ್ ಮಾಡ್ತಾ ಇದ್ದಾರೆ. ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಬುಕ್ ಓದ್ತಕ್ಕಂಥ ಆಸಕ್ತಿ ಹಾಗೆ ಒಂದು ರೆಫರೆನ್ಸ್ ಬೇಕು, ಮ್ಯಾನುವಲ್ ಬೇಕು ನಿಮಗೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದ್ರೆ ಡೆಫಿನೆಟ್ಲಿ ಜೀಬ್ರಾ ಲರ್ನರ್ ಆಫರ್ ಮಾಡ್ತಾ ಇರ್ತಕ್ಕಂಥ ಈ ಪುಸ್ತಕವನ್ನು ಚೆಕ್ ಮಾಡ್ಬೋದು ನೀವು ಒಂದ್ಸತಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಯಾವುದೇ ಒಂದು ಕಂಪನಿ ಅಥವಾ ಬಿಸ್ನೆಸ್ ಇರಲಿ, ಆ ಬಿಸ್ನೆಸ್ ಅನ್ನ ಮೂರು ಡಿಫ್ರೆಂಟ್ ಸೆಗ್ಮೆಂಟ್ ಅಲ್ಲಿ ನಾವು ಅನಲೈಸ್ ಮಾಡಬಹುದು. ಮೊದಲನೇದಾಗಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಸೆಗ್ಮೆಂಟ್ ಕಂಪನಿಯ ಸಾಲ, ಡೆಟ್ ಅನಾಲಿಸಿಸ್ ಅಂತ ಹೇಳ್ತಾರೆ. ಇದರಲ್ಲಿ ಸುಮಾರು ಪ್ಯಾರಾಮೀಟರ್ಸ್ಗಳು ಬರುತ್ತೆ. ಇದರಲ್ಲಿ ಮೇನ್ ಮೇನ್ ಪ್ಯಾರಾಮೀಟರ್ಸ್ಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ವೈ ಸಾಲ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ? ಸಿಂಪಲ್ ವರ್ಡ್ಸ್, ನಿಮ್ಮದೇ ಈಗ ಒಂದು ಬಿಸ್ನೆಸ್ ಇದೆ, 100 ರೂಪಾಯಿ ಬಿಸ್ನೆಸ್ ಇದೆ ಅಪ್ಪ, ನೀವು 200 ರೂಪಾಯಿ ಸಾಲ ತೊಗೊಂಡು ಬಿಸ್ನೆಸ್ ಮಾಡ್ತಿದ್ದೀರಾ ಅಂತಂದರೆ ಇವಾಗ ವರ್ತಿರೋದೇ 100 ರೂಪಾಯಿ ಬಿಸ್ನೆಸ್, 200 ರೂಪಾಯಿ ಸಾಲ ತೊಗೊಂಡಾಗ ಜಾಸ್ತಿ ಲಿವರೇಜ್ ಅಂತ ಹೇಳ್ತಾರೆ. ಅಥವಾ ಜಾಸ್ತಿ ಒಂದು ಸಾಲವನ್ನು ತೊಗೊಂಡಿದ್ದೀರಾ ಅಂದರೆ ನೀವು ತಗೊಳ್ಳೋ ಡಿಸಿಷನಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಎರಡು ಪಟ್ಟು ನಿಮ್ಮ ಬಿಸ್ನೆಸ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಯಾವುದೇ ಒಂದು ಬಿಸ್ನೆಸ್ ಇರಲಿ, ಅದು ನೀವು ಬಿಸ್ನೆಸ್ಸೇ ಮಾಡ್ತಾ ಇರ್ಬೋದು, ಬಿಸ್ನೆಸ್ಸಲ್ಲಿ ಇನ್ವೆಸ್ಟೇ ಮಾಡ್ತಾ ಇರ್ಬೋದು, ಸಾಲ ಎಷ್ಟಿದೆ ಅಂತಕ್ಕಂಥದ್ದನ್ನು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಳೋದು, ಸಾಲ ಹಾಗೆ ಆಸ್ತಿ ಎರಡೂ ಕೂಡ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ತಾರೆ ಇದನ್ನು ಟೆಕ್ನಿಕಲಿ, ಬಟ್ ಡೆಟ್ ಅನಾಲಿಸಿಸ್ ಅಂತ ಅನ್ಕೊಳ್ಳೋಣ, ಹಾಗೆ asset analysis, debt and asset analysis ಅಂತ ಅನ್ಕೊಳ್ಳೋಣ. ಸೊ ಮೊದಲನೇದಾಗಿ ಬರ್ತಕ್ಕಂಥ ಪ್ಯಾರಾಮೀಟರ್ ಇದರಲ್ಲಿ ಡೆಟ್ ಟು ಇಕ್ವಿಟಿ ರೇಷಿಯೋ ಅಂತ ಕರೀತಾರೆ. ಇದರ ಫಾರ್ಮುಲಾ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಟೋಟಲ್ ಡೆಟ್, ಕಂಪನಿಯ ಟೋಟಲ್ ಸಾಲ divided by share holders equity. So ಇದರ ಪ್ರಕಾರ ಎಷ್ಟು ಆಸ್ತಿ ಇದೆ ಅದರ ಜೊತೆಗೆ ಕಂಪೇರ್ ಮಾಡಿದ್ರೆ ಎಷ್ಟು ಸಾಲ ಇದೆ ಕಂಪನಿದು ಅಂತಕ್ಕಂಥ ಮಾಹಿತಿಯನ್ನು ತೋರಿಸ್ತಾ ಪ್ಯಾರಾಮೀಟರ್ ಇದು. ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಐಡಿಯಲ್ಲಿ ಬೆಂಚ್ ಮಾರ್ಕ್ ಪ್ರಕಾರ ಒಂದಕ್ಕಿಂತ ಕೆಳಗಡೆಗಿದ್ರೆ ಬೆಟರ್ ಅಂತ ಹೇಳ್ತಾರೆ. ಅಂದರೆ 100 ರೂಪಾಯಿ ಇದೆಯಪ್ಪ, 100 ರೂಪಾಯಿ ಸಾಲ ತಗೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಷಯ ಇದು ನಮಗೆ ತೋರಿಸ್ಕೊಡುತ್ತೆ. ಇದರ ಪ್ರಕಾರ TCS 0.0878 ಇದೆ, ಇನ್ಫೋಸಿಸ್ 0.0945 ಇದೆ, HCL Tech 0.0843 ಇದೆ. ಸೊ ಇದರ ಓವರಾಲ್ ಅನಾಲಿಸಿಸ್ ಅಲ್ಲಿ HCL ಟೆಕ್ನಾಲಜೀಸ್ಗೆ ಹೈಯರ್ ರ್ಯಾಂಕ್ ಸಿಗುತ್ತೆ ಅಥವಾ ಕಡಿಮೆ ಸಾಲವನ್ನು ಹೊಂದಿರತಕ್ಕಂಥ ಕಂಪನಿ HCL ಅಂತ ಹೇಳ್ಬೋದು. ಸೆಕೆಂಡ್ ಫಿಲ್ಟರ್ ಇದರಲ್ಲಿ ಬರ್ತಕ್ಕಂಥದ್ದು ಇಂಟ್ರೆಸ್ಟ್ ಕವರೇಜ್ ರೇಷಿಯೋ ಅಂತ ಹೇಳ್ಕೊಂಡು ಫಾರ್ಮುಲಾ ಈ ರೀತಿಯಾಗಿದೆ. Earning before interest and tax, EBIT ಅಂತ ಹೇಳ್ತಾರೆ. ಇದು ಡಿವೈಡೆಡ್ ಬೈ ಇಂಟ್ರೆಸ್ಟ್ ಎಕ್ಸ್ಪೆನ್ಸ್ ಮಾಡಿದಾಗ ಈ ನಂಬರ್ ಸಿಗುತ್ತೆ. ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಐಡಿಯಲಿ 3ಕ್ಕಿಂತ ಜಾಸ್ತಿ ಇದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಇಂಟ್ರೆಸ್ಟ್ ಎಕ್ಸ್ಪೆನ್ಸ್ಗಳೇನಿದೆಯೋ ಕಂಪನಿಗೆ ಲಯಬಿಲಿಟಿ ಅದು ಕರೆಕ್ಟ್ ಅಲ್ವಾ? ಕಂಪನಿಗೆ ಯಾವುದೇ ರೀತಿಯಂತ ಬೆನಿಫಿಟ್ ಇಲ್ಲ, ಕಂಪನಿ ಕೈಯಿಂದ ಇಂಟ್ರೆಸ್ಟ್ ಕಟ್ಟಬೇಕಾಗತ್ತೆ, ಬಡ್ಡಿ ಕಟ್ತಾ ಇರುತ್ತೆ. ಆ ಒಂದು ಬಡ್ಡಿನ ಎಷ್ಟು ವರ್ಷದವರೆಗೂ ಅವರು ಕಟ್ಟಬಹುದು ಅಂತಕ್ಕಂಥದ್ದನ್ನು ಐಡಿಯಲಿ ಈ ಇಂಟ್ರೆಸ್ಟ್ ಕವರೇಜ್ ರೇಷಿಯೋ ನಮಗೆ ತೋರಿಸ್ಕೊಡುತ್ತೆ ಅವರ ಅರ್ನಿಂಗ್ ಪ್ರಕಾರ. ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದಾಗುತ್ತೆ. TCS 80.69 ಇರುತ್ತೆ, ಇನ್ಫೋಸಿಸ್ 77.57, HCL technology 38.91. ಇದರ ಪ್ರಕಾರ TCSಗೆ ಹೈಯರ್ ಆ್ಯಂಡ್ ಈ ಒಂದು ಪ್ಯಾರಾಮೀಟರ್ ಪ್ರಕಾರ ಹೋಗುತ್ತೆ. ಇನ್ನು ನೆಕ್ಸ್ಟ್ ಇದರಲ್ಲೇ ಬರ್ತಕ್ಕಂಥದ್ದು ಮಾರ್ಜಿನ್ ಆಫ್ ಸೇಫ್ಟಿ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಬೇಸಿಕಲಿ ಈಗ ಕಂಪನಿಯ ಒಂದು ಆಸ್ತಿ ಇದೆ, ಆ ಆಸ್ತಿಗೆ ಪ್ರೆಸೆಂಟ್ ಬೆಲೆ ಏನು ನಡೀತಾ ಇದೆಯೋ ಅದನ್ನು ನೋಡಿಕೊಂಡು ಮೆಜರ್ ಮಾಡ್ತಕ್ಕಂಥ ವಿಷಯ. ಫಾರ್ಮುಲಾ ಈ ರೀತಿಯಾಗಿರುತ್ತೆ. ಬುಕ್ ವ್ಯಾಲ್ಯೂ ಅಥವಾ ಒಂದು ಶೇರಿಗೆ ಎಷ್ಟು ಅಸೆಟ್ ಇದೆ ಆ ಕಂಪನಿಲಿ ಅಥವಾ ಇಕ್ವಿಟಿ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡುತ್ತೆ ಈ ನಂಬರ್ ಬುಕ್ ವ್ಯಾಲ್ಯೂ ಅಂತ ಹೇಳ್ತಾರೆ. Divided by ಕರೆಂಟ್ ಪ್ರೈಸ್, ಸದ್ಯಕ್ಕೆ ಮಾರ್ಕೆಟಲ್ಲಿ ಏನು ಬೆಲೆ ನಡೀತೆ ಅದನ್ನು ಮಾಡಿದ್ರೆ ನಿಮಗೆ ಒಂದು ಸರ್ಟನ್ ವ್ಯಾಲ್ಯೂ ಸಿಗುತ್ತೆ. ಇದಕ್ಕೆ ಮಲ್ಟಿಪ್ಲೈಡ್ ಬೈ 100 ಮಾಡಿದರೆ ಪರ್ಸೆಂಟೇಜ್ ಆಗುತ್ತೆ. TCS present book value ಬಂದು 281 ರೂಪಾಯಿ ಡಿವೈಡೆಡ್ ಬೈ 4165. ಪ್ರೆಸೆಂಟ್ ಬೆಲೆ ಮಾಡಿ ನೋಡ್ತೀವಿ ಅಂತ ಅಂದರೆ 0.067 ಮಲ್ಟಿಪ್ಲೈಡ್ ಬೈ 100 ಮಾಡಬೇಕು, ಪರ್ಸೆಂಟೇಜ್ ಕನ್ವರ್ಟ್ ಮಾಡಬೇಕು ಅಂತಂದರೆ 6.74%. 100 ರೂಪಾಯಿ ನೀವು ಪೇ ಮಾಡ್ತಿದ್ದೀರಾ, ಅದರಲ್ಲಿ 6.74 ಮಾತ್ರ ಈ ಒಂದು ಕಂಪನಿಲಿ ಮಾರ್ಜಿನ್ ಆಫ್ ಸೇಫ್ಟಿ ಇದೆ ಇನ್ವೆಸ್ಟಿಂಗ್ ಪರ್ಸ್ಪೆಕ್ಟಿವಲ್ಲಿ ಅನ್ನೋದನ್ನು ತೋರಿಸ್ಕೊಡುತ್ತೆ ನಮಗೆ. ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು, because ಈಗೇನೋ ಹೆಚ್ಚು ಕಡಿಮೆ ಆಯ್ತಪ್ಪ ಆಗಲ್ಲ, ಬಟ್ ಏನೋ ಒಂದು ಕೇಸಲ್ಲಿ ಹೆಚ್ಚು ಕಡಿಮೆ ಆಯಿತು ಕಂಪನಿಲಿ ಅಂತಂದರೆ ಓವರ್ ಆಲ್ ನೀವು ಕೊಡ್ತಾ ಇರೋದು ಈಗ 4165 ರೂಪಾಯಿ, ಬಟ್ ಇದರಲ್ಲಿ 281 ರೂಪಾಯಿ ಅಷ್ಟು ಮಾತ್ರ ರಿಯಲ್ ವ್ಯಾಲ್ಯೂ, ಇಕ್ವಿಟಿ ವ್ಯಾಲ್ಯೂ ಇರ್ತಕ್ಕಂಥದ್ದು. ಇದನ್ನು ನೀವು ರಿಕವರಿ ಮಾಡ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಇದರ ಪ್ರಕಾರ TCS 6.74%, Infosys 11.37%, HCL Technologies 13%ನಷ್ಟು margin of ಸೇಫ್ಟಿನ ಹೊಂದಿರುತ್ತೆ. ಇದರಲ್ಲೂ ಕೂಡ HCL technology higher ಎಂಡಲ್ಲಿ ಬರ್ತಕ್ಕಂಥದ್ದನ್ನು ನಾವು ಇಲ್ಲಿ ಈಸಿಯಾಗಿ ಗಮನಿಸ್ಬೋದು. ಎರಡನೆಯ ಸೆಗ್ಮೆಂಟ್ಗೆ ನಾವು ಇವಾಗ ಬರ್ತಾ ಇದ್ದೀವಿ, ಪ್ರಾಫಿಟಬಿಲಿಟಿ ಚೆಕ್ ಅಂತ ಹೇಳ್ತಾರೆ. ಸೊ ಯಾವುದೇ ಒಂದು ಬಿಸ್ನೆಸ್ ಅಂತಂದ್ರೂ ಆ ಬಿಸ್ನೆಸ್ ಬೆಳಿಬೇಕು ಅಂದರೆ ಫಸ್ಟ್ ಪ್ಯಾರಾಮೀಟರ್ ಏನು? ಪ್ರಾಫಿಟಬಲ್ ಇರಬೇಕು, ಪ್ರಾಫಿಟ್ ಬರಬೇಕು. ಪ್ರಾಫಿಟ್ ಬಂದ್ರೆ ಬಿಸ್ನೆಸ್ ಬೆಳೆಯುತ್ತೆ. ನಾವು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಬೆಳಿಬೇಕು ಅಂತಂದ್ರೂ ಕೂಡ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಪ್ರಾಫಿಟ್ಸ್ಗಳನ್ನು ಅರ್ನ್ ಮಾಡಬೇಕು. ಇದರ ವಿಚಾರವಾಗಿ ನಾವು ನೋಡ್ತೀವಿ ಅಂತಂದರೆ, ಒಂದು ನಾವು ಕೊಡ್ತಾ ಇರೋ ಒಂದು ವ್ಯಾಲ್ಯೂಯೇಷನ್ಸ್ ಏನಿದೆಯೋ, ನಾವು ಇವಾಗ ಕೊಡ್ತಾ ಇರೋ ಬೆಲೆ ಸರಿ ಇದೆಯಾ ಅಲ್ವಾ ಅಂತಲೂ ನೋಡ್ಬೋದು ಅರ್ನಿಂಗ್ಸ್ ಪ್ರಕಾರ ನಾವು. ಇನ್ನೊಂದು ಕಡೆಯಿಂದ ಅದರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪ್ಯಾರಾಮೀಟರ್ಸ್ಗಳನ್ನು ನೋಡೋದ್ರ ಮೂಲಕ ಕಂಪೇರ್ ಮಾಡ್ಬೋದು ನಾವು ಒಂದು ಕಂಪನಿನ ಇನ್ನೊಂದು ಕಂಪನಿಗೆ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಹೇಳ್ಕೊಂಡು. ಇದರಲ್ಲಿ ಬರ್ತಕ್ಕಂತಹ ಮೊದಲನೆಯ ಇಂಪಾರ್ಟೆಂಟ್ ಪ್ಯಾರಾಮೀಟರ್ PE ratio ಅಂತ ಹೇಳ್ತಾರೆ. ಸುಮಾರು ಕಡೆಗೆ ನಾನು ಇದನ್ನು ಮಾತಾಡ್ತಾ ಇರ್ತೇನೆ. ಸಿಂಪಲ್ ವರ್ಡ್ಸ್, ಈಗ 100 ರೂಪಾಯಿ ನೀವು ಕೊಡ್ತಿದ್ದೀರಪ್ಪ, 100 ರೂಪಾಯಿ ಅಂದರೆ ಪ್ರೈಸ್ ನೀವು ಕೊಡ್ತಾ ಇರೋದು, ಡಿವೈಡೆಡ್ ಬೈ ಅರ್ನಿಂಗ್. ಅರ್ನಿಂಗು ಒಂದು ಶೇರಿಗೆ ಎಷ್ಟಾಗ್ತಿದೆ, EPS ಅಂತ ಹೇಳ್ತಾರೆ, ಅರ್ನಿಂಗ್ ಪರ್ ಶೇರ್. ಒಂದು ಶೇರಿಗೆ ಫಾರ್ ಎಕ್ಸಾಂಪಲ್ 100 ರೂಪಾಯಿ ನೀವು ಕೊಡ್ತಿದ್ದೀರಾ, 20 ರೂಪಾಯಿ ಕಂಪನಿ ಅರ್ನ್ ಮಾಡ್ತಾ ಇದೆ 100ಕ್ಕೆ ಅಂತ ಅಂದರೆ 5 ಆಯಿತು PE ratio. ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಬಟ್ ಕಡಿಮೆ ಅನ್ನೋದನ್ನು ಯಾವುದಕ್ಕಾದ್ರೂ ಕಂಪೇರ್ ಮಾಡಬೇಕು. ಇವಾಗ ನಾವು 3 IT ಕಂಪ್ನೀಸ್ಗಳನ್ನ ತೊಗೊಂಡಿದ್ದೀವಿ, ಕಂಪ್ನಿ ಟು ಕಂಪ್ನಿ ಕಂಪೇರ್ ಮಾಡ್ಬೋದು. ಇಲ್ಲ ಅಂದರೆ ಇಂಡಸ್ಟ್ರಿ ಆವ್ರೇಜ್ಗೂ ಕೂಡ ಕಂಪೇರ್ ಮಾಡ್ಬೋದು. ಇದು ಕಡಿಮೆ ಇದೆ ಅಂತಂದರೆ ನೀವು ಕೊಡ್ತಾ ಇರೋ ಬೆಲೆ ಸಮಂಜಸವಾಗಿದೆ ಅಂತ ಅರ್ಥ. TCS ಸದ್ಯಕ್ಕೆ 35 ಪಟ್ಟು PE ratio ನಡೀತಾ ಇರತಕ್ಕಂಥದ್ದು. ಇನ್ಫೋಸಿಸ್ 28, HCL technology 22. Very clearly HCL ಟೆಕ್ನಾಲಜಿಗೆ ಇವತ್ತಿನ ಮಟ್ಟಿಗೆ ನೀವು ಕೊಡ್ತಾ ಇರತಕ್ಕಂಥ ಬೆಲೆ ಸಮಂಜಸವಾಗಿದೆ ಅನ್ನೋದನ್ನು ನಾವಿಲ್ಲಿ ಈಸಿಯಾಗಿ ಕಂಪೇರ್ ಮಾಡಿ ನೋಡ್ಬೋದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಕಂಪನೀಸ್ಗಳು ಒಂದಕ್ಕೊಂದಕ್ಕೆ ಬೇರೆ ಬೇರೆ ಬಿಸ್ನೆಸ್ ಇರ್ತಕ್ಕಂಥ ಕಂಪನೀಸ್ಗಳಲ್ಲ, ಒಂದೇ ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥ ಕಂಪನೀಸ್ಗಳ ಜೊತೆ ಕಂಪೇರ್ ಮಾಡಬೇಕು ನೀವು. ಇಲ್ಲ ಅಂತಂದರೆ ಇಂಡಸ್ಟ್ರಿಯ ಆವ್ರೇಜ್ಗೆ ಕಂಪೇರ್ ಮಾಡಿ ನೋಡ್ಬೋದು. ಎರಡನೆಯ ಫಿಲ್ಟರ್ ಪ್ರಾಫಿಟಬಿಲಿಟಿಲಿ ಬರ್ತಕ್ಕಂಥದ್ದು net profit margin, very very important. ನೀವು ಈಗ ಫಾರ್ ಎಕ್ಸಾಂಪಲ್ ನೀವು ಒಂದೇನೋ ಪ್ರಾಡಕ್ಟ್, ನಿಮ್ಮದೇ ಬಿಸ್ನೆಸ್ ಇದೆ ಅಂತ ಅನ್ಕೊಳ್ಳೋಣ, 100 ರೂಪಾಯಿ ಸೆಲ್ ಮಾಡಿದ್ದೀರಾ, 100 ರೂಪಾಯಲ್ಲಿ ಎಂಡ್ ಆಫ್ the day ನಿಮಗೆ ಎಷ್ಟು ಉಳಿಯುತ್ತೆ ಅದರಲ್ಲಿ ಅನ್ನೋದು ಬಹಳ ಮುಖ್ಯ. ಈಗ 100 ರೂಪಾಯಿ ಸೇಲ್ಸಲ್ಲಿ 20 ರೂಪಾಯಿ ನಿಮ್ಗೆ ಅರ್ನಿಂಗ್ ಆಗ್ತಿದೆ, ನೆಟ್ ಟು ನೆಟ್ ಅರ್ನ್ ಮಾಡ್ತಿದ್ದೀರಾ, ಎಲ್ಲ ಹೋಗಿ ಕಳೆದು ಬಂದು ಅಂತಂದರೆ ಆ ಒಂದು 20 ರೂಪಾಯಿ ಏನಿದೆಯೋ that is a net profit margin. So ಎಷ್ಟು ಪರ್ಸೆಂಟೇಜ್ ಆಯಿತು ನೀವೇ ಲೆಕ್ಕ ಹಾಕ್ಕೊಳ್ಬೋದು. ಕ್ಯಾಲ್ಕುಲೇಷನ್ ಈ ಥರ ಇರುತ್ತೆ.
ನೆಟ್ ಪ್ರಾಫಿಟ್, ನಿವ್ವಳ ಲಾಭ, divided by revenue multiplied by 100. Revenue ಅಂದರೆ ಸೇಲ್ಸ್. ಸೊ ಇದರ ಪ್ರಕಾರ ನೀವು ನೋಡ್ತೀರಾ ಅಂತಂದರೆ ಇವತ್ತಿನ ಮಟ್ಟಿಗೆ TCS 18.71%, Infosys 16.56%, HCL Technology 14.09%. ಇದರಲ್ಲಿ TCS higher ಎಂಡಲ್ಲಿ ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ಈಸಿಯಾಗಿ ಗಮನಿಸ್ಬೋದು. ಈ ನಂಬರ್ ಜಾಸ್ತಿ ಇದ್ದರೆ ಒಳ್ಳೆಯದು, because earning potential ಜಾಸ್ತಿ ಆಗುತ್ತೆ ಅವರಿಗೆ. ಹಾಗೆ ಪ್ರಾಫಿಟ್ ಮಾರ್ಜಿನ್ ಚೆನ್ನಾಗಿದೆ ಅಂತಂದರೆ ಬಿಸ್ನೆಸ್ಸು ಕೂಡ ಚೆನ್ನಾಗಿ ಗ್ರೋತ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. ಆ್ಯಂಡ್ ಇನ್ನೊಂದು ಕಡೆಯಿಂದ ಅವರ ಎಫಿಷಿಯನ್ಸಿನೂ ಕೂಡ ಇದು ತೋರಿಸ್ಕೊಡುತ್ತೆ ನಮಗೆ. Because ಈಗ ಒಂದು ಕೆಲವೊಂದು ಸತಿ ಏನಾಗುತ್ತೆ, 100 ರೂಪಾಯಿ ಅವರು ಸೇಲ್ಸ್ ತೆಗೆದಿರ್ತಾರೆ, ಅದರಲ್ಲಿ ಬರೀ 1 ರೂಪಾಯಿ 2 ರೂಪಾಯಿ ಅಷ್ಟೇ ಅವರು ಲಾಭ ಗಳಿಸ್ತಾ ಇರ್ತಾರೆ. ಮಿಕ್ಕಿರೋದನ್ನೆಲ್ಲ ಬಂದಿರೋ ಒಂದು ಖರ್ಚು ವೆಚ್ಚಗಳನ್ನೆಲ್ಲ ಸುಮ್ಮನೆ ಅಡ್ವರ್ಟೈಸಿಂಗು ಅದು ಇದು ಅಂತ ದುಂದು ವೆಚ್ಚಗಳನ್ನು ಮಾಡ್ತಾ ಇರ್ತಾರೆ. ದುಂದು ವೆಚ್ಚ ಆಗ್ತಾ ಇಲ್ಲ, ಹಾಗೆ ಬೆಟರ್ ವೇದಲ್ಲಿ ಕಂಪನಿ ಪರ್ಫಾರ್ಮ್ ಆಗ್ತಾ ಇದೆ ಪ್ರಾಫಿಟಬಿಲಿಟಿ ವೈಸ್ ಅನ್ನೋದನ್ನ NPM ನಮಗೆ ತೋರಿಸ್ಕೊಡುತ್ತೆ. ಇದರಲ್ಲಿ ಬರ್ತಕ್ಕಂಥ ನೆಕ್ಸ್ಟ್ ಪ್ಯಾರಾಮೀಟರ್ ROE ಅಂತ ಹೇಳ್ಬೋದು, return on equity. Simple words, ಕಂಪನಿಯ ಆಸ್ತಿಯ ಮೇಲೆ ಕಂಪನಿ ಎಷ್ಟು ರಿಟರ್ನ್ ಗಳಿಸ್ತಾ ಇದೆ ಅನ್ನೋದು ತೋರಿಸ್ಕೊಡುತ್ತೆ ಇದು. ಇದರ ಫಾರ್ಮುಲಾ ಈ ರೀತಿಯಾಗಿದೆ, net income divided by share holders equity ಅಂತ ಹೇಳ್ಬೋದು. ಬೆಂಚ್ ಮಾರ್ಕ್ ಐಡಿಯಲಿ ಒಂದು 15% ಮೇಲಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ROEನೇ ಇರ್ಬೋದು, ನೆಕ್ಸ್ಟ್ ಬರೋ ಪ್ಯಾರಾಮೀಟರ್ ಇನ್ನೊಂದು 15% ಮೇಲೆ ಕಂಪನಿಯ ಪ್ರಾಫಿಟ್ ಇರಬೇಕು ಆನ್ the equity ಅಥವಾ ಶೇರ್ ಹೋಲ್ಡರ್ಸ್ ಇಕ್ವಿಟಿ ಮೇಲೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೆ. TCS 50.3%ನಷ್ಟು ROEನ ಹೊಂದಿದೆ, ಇನ್ಫೋಸಿಸ್ 31.94, HCL Technology 23.49%. So ಇದರ ಪ್ರಕಾರ TCS significant ಆಗಿ ROEನ ಹೊಂದಿರತಕ್ಕಂಥದ್ದನ್ನು ಗಮನಿಸ್ಬೋದು. ಇದ್ರ ಜೊತೆಗೇನೆ ಇದರ ಅಣ್ಣತಮ್ಮ ಬರ್ತಕ್ಕಂಥದ್ದು next ROC, very very important basically, because ಇವಾಗ ಏನು ನಾವು ನೋಡಿದ್ವೋ ಶೇರ್ ಹೋಲ್ಡರ್ಸ್ ಇಕ್ವಿಟಿ ಮೇಲೆ ರಿಟರ್ನ್ ಎಷ್ಟು ಬಂದಿದೆ ಅಂತ ನೋಡ್ತಾ ಇದೀವಿ. ಬಟ್ ಕಂಪನಿ ಸಾಲನೂ ತಗೊಂಡು ಬಿಸ್ನೆಸ್ ಮಾಡ್ತಾ ಇರುತ್ತೆ. ROC ಏನು ಮಾಡುತ್ತೆ, ಆ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಂತ ಹೇಳ್ತಾರೆ, return on capital employed. Deploy ಮಾಡಿರೋ ಕ್ಯಾಪಿಟಲ್ ಮೇಲೆ ಎಷ್ಟು ಅರ್ನಿಂಗ್ ಕಂಪನಿ ಮಾಡ್ತಿದೆ ಅನ್ನೋದನ್ನ ಇದು ನಮ್ಗೆ ತೋರಿಸ್ಕೊಡುತ್ತೆ. ಐಡಿಯಲಿ ROE ROC ಎರಡೂ ಆಲ್ಮೋಸ್ಟ್ ಈಕ್ವಲ್ ಇದ್ರೆ ಒಳ್ಳೇದು ಅಂತ ಹೇಳ್ತಾರೆ. ವಾರನ್ ಬಫೆಟ್ ಅವರು ಕೂಡ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ ROCಗೆ. Earning before interest and tax, basically EBIT ಅಂತ ಹೇಳ್ತಾರೆ, divided by total asset minus current liabilities ಮಾಡಿದಾಗ ನಮಗೆ ಈ ಒಂದು ಫಾರ್ಮುಲಾ ಬರ್ತಕ್ಕಂಥದ್ದು ಅಥವಾ ಈ ಒಂದು ನಂಬರ್ ಬರ್ತಕ್ಕಂಥದ್ದು. ಐಡಿಯಲಿ ಇದು ಕೂಡ 15% ಮೇಲಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. TCS 63.17%, Infosys 37.5%, HCL Technology ಬಂದು 28.2%. TCS ತುಂಬ ಹೈಯರ್ ಲೆವೆಲಲ್ಲಿ ಇವತ್ತಿನ ಮಟ್ಟಿಗೆ ಪ್ರಾಫಿಟ್ ಪೊಟೆನ್ಷಿಯಲ್ನು ಕೂಡ ಹೊಂದಿದೆ ಇನ್ ಟರ್ಮ್ಸ್ ಆಫ್ ROC. ಕೊನೆಯದಾಗಿ ಬರ್ತಕ್ಕಂತಹ ಸೆಗ್ಮೆಂಟ್ ಕ್ಯಾಶ್ ಫ್ಲೋ ಅಂತ ಹೇಳ್ತಾರೆ. ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ಪ್ಯಾರಾಮೀಟರ್ಸ್ಗಳು, ಕಂಪ್ನಿ ಎಷ್ಟು ಎಫೆಕ್ಟಿವ್ ಆಗಿ ಕ್ಯಾಶ್ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾನು ಬಿಸ್ನೆಸ್ ಮಾಡ್ತಿದ್ದೀನಿ, ನಂದು ಗಲ್ಲೆದಲ್ಲಿ ದುಡ್ಡೇ ಇಲ್ಲ ಅಂತ ಅಂದರೆ ಅಥವಾ ನನ್ನ ಡ್ರಾಯರಲ್ಲಿ ದುಡ್ಡೇ ಇಲ್ಲ ಅಂತ ಅಂದರೆ, ನೆಕ್ಸ್ಟ್ ಏನೇ ಒಂದು ಪ್ರಾಜೆಕ್ಟ್ ಮಾಡಬೇಕು, ಏನೇ ಒಂದು ಇಮಿಡಿಯೇಟಾಗಿ ಏನೋ ತರಿಸ್ಕೋಬೇಕು ನಾನು ಅಂತಂದರೆ ಇದರ ನನ್ನ ಸಾಲದ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಇಲ್ಲ ಅಂತ ಅಂದರೆ ನನ್ನ ಶೇರ್ಗಳನ್ನು ಸೆಲ್ ಮಾಡಿ ಅದರಿಂದ ಅಮೌಂಟನ್ನು ರೈಸ್ ಮಾಡಬೇಕು, ಅಮೌಂಟನ್ನು ತೊಗೊಂಬರ್ಬೇಕು ಬೇರೆ ಕಡೆಯಿಂದ ಅಂತಕ್ಕಂಥ ಪರಿಸ್ಥಿತಿ ನನಗಿರುತ್ತೆ. ಬಟ್ ನನ್ನ ಹತ್ರ ಕ್ಯಾಶ್ ಆಲ್ರೆಡಿ ಇದೆ ಅಂತಂದರೆ ಅದನ್ನು ಯೂಸ್ ಮಾಡಿಕೊಂಡು ಬಿಸ್ನೆಸ್ನ ಎಫೆಕ್ಟಿವ್ ಆಗಿ ರನ್ ಮಾಡ್ಬೋದು, ಕರೆಕ್ಟ್ ಅಲ್ವಾ?
ಇದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಆಪರೇಟಿಂಗ್ ಕ್ಯಾಶ್ ಫ್ಲೋ ಅಂತ ಹೇಳ್ತಾರೆ. ಅಂದ್ರೆ ಬೇಸಿಕಲಿ ಆಪರೇಷನ್ಸ್ಗಳಿಂದ ಕಂಪನಿ ಎಷ್ಟು ಕ್ಯಾಶ್ ಫ್ಲೋನ ಜನರೇಟ್ ಮಾಡ್ತಿದೆ ಅನ್ನೋದನ್ನ ತೋರಿಸ್ಕೊಡುತ್ತೆ. ಇದರ ಪ್ರಕಾರ ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು. TCS 44,338 ಕೋಟಿಗಳಷ್ಟು ಆಪರೇಟಿಂಗ್ ಕ್ಯಾಶ್ ಫ್ಲೋನ ಹೊಂದಿದೆ. ಇನ್ಫೋಸಿಸ್ 25,210 ಕೋಟಿಗಳಷ್ಟು, HCL technology 22,448 ಕೋಟಿಗಳಷ್ಟು. So it is very clear, TCS operating cash flow ತುಂಬ ಚೆನ್ನಾಗಿದೆ, ಒಳ್ಳೆಯ ಕ್ಯಾಶ್ ಫ್ಲೋನ ಜನರೇಟ್ ಮಾಡ್ತಿದೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದೆ in terms of the operations. ಇನ್ನು ನೆಕ್ಸ್ಟ್ ಬರೋದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಕ್ಯಾಶ್ ಫ್ಲೋದಲ್ಲಿ ನೆಟ್ ಕ್ಯಾಶ್ ಫ್ಲೋ ಅಂತ ಹೇಳ್ಬೋದು. ಇನ್ ಸಿಂಪಲ್ ವರ್ಡ್ಸ್, 100 ರೂಪಾಯಿ ಬಂತು, 50 ರೂಪಾಯಿ ಹೋಯಿತು, 50 ರೂಪಾಯಿ ಉಳ್ಕೊಳುತ್ತೋ, 50 ರೂಪಾಯಿ ಏನು ಉಳ್ಕೊಳ್ಳುತ್ತೋ ಅದು ನೆಟ್ ಕ್ಯಾಶ್ ಫ್ಲೋ ಆಗುತ್ತೆ. ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಆ್ಯಂಡ್ ಇದ್ರ ಮೇಲೆ ಬಹಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್ಗಳು ಡಿಫೈನ್ ಆಗುತ್ತೆ. ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಫಸ್ಟ್ ಆಫ್ ಆಲ್ ಪಾಸಿಟಿವ್ ಇದೆಯಾ ಇಲ್ವಾ? Because in most of the ಕಂಪನೀಸ್ಗಳಲ್ಲಿ net cash flow negative ಇರುತ್ತೆ. ಅಂದರೆ ಅವರು ಅವ್ರ ಹತ್ರ ಕ್ಯಾಶ್ ಉಳ್ಕೊಳ್ತಿರಲ್ಲ, ಇರೋ ಕ್ಯಾಶ್ ಖರ್ಚಾಗ್ತಾ ಇರುತ್ತೆ, ಎಕ್ಸ್ಟ್ರಾ ಖರ್ಚಾಗ್ತಾ ಇರುತ್ತೆ, ಅವ್ರದ್ದು ಎಕ್ಸ್ಪೆಂಡಿಚರ್ಸ್ಗಳು ಜಾಸ್ತಿ ಇರುತ್ತೆ. ಈ ರೀತಿಯಾಗಿ ಸುಮಾರು ವಿಷಯಗಳು ನಡೀತಾ ಇರ್ತದೆ ಹಿಂದೆ. But net cash flow positive ಇದೆಯಾ ಇಲ್ವಾ ಅಂತಕ್ಕಂಥದ್ದು ಫಸ್ಟ್ ಕ್ವಶನ್ನು. ಆ್ಯಂಡ್ ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಅಥವಾ ಕಡಿಮೆ ಒಂದು, ಈಗ ಫಾರ್ ಎಕ್ಸಾಂಪಲ್ ನೆಗೆಟಿವ್ ಅಲ್ಲೇ ಇದೆ ಅಂತಂದರೆ, ಕಂಪೇರ್ ಮಾಡ್ತಿರೋ ಒಂದು 4 ಕಂಪನೀಸ್ಗಳಿಗೆ ಕಡಿಮೆಯಲ್ಲಿ ಕಡಿಮೆ ಇರತಕ್ಕಂತಹ ಒಂದು ನೆಟ್ ಕ್ಯಾಶ್ ಫ್ಲೋ ಏನಿದೆಯೋ ಅದು ನಮಗೆ ಹೆಲ್ಪ್ಫುಲ್ ಆಗುತ್ತೆ, ಅಥವಾ ಅದನ್ನು ನೋಡಿಕೊಂಡು ನಾವು ಗೇಜ್ ಮಾಡ್ಬೋದು. TCSನ ರೀಸೆಂಟ್ ನೆಟ್ ಕ್ಯಾಶ್ ಫ್ಲೋ ಬಂದು ವೆರಿ ರೀಸೆಂಟ್ಲಿ ಪಾಸಿಟಿವ್ ಆಗಿರ್ತಕ್ಕಂಥದ್ದು 1893 ಕೋಟಿಗಳಷ್ಟಾಗಿರುತ್ತೆ. ಇನ್ಫೋಸಿಸ್ ಕೂಡ ಅಷ್ಟೇ 2614 ಕೋಟಿಗಳಷ್ಟು, 13 ಕೋಟಿಗಳಷ್ಟು ಅಪ್ರಾಕ್ಸಿಮೇಟ್ಲಿ ನೆಟ್ ಕ್ಯಾಶ್ ಫ್ಲೋನ ಹೊಂದಿದೆ. HCL technology 376 ಕೋಟಿಗಳಷ್ಟು ನೆಟ್ ಕ್ಯಾಶ್ ಫ್ಲೋನ ಇವತ್ತಿನ ಮಟ್ಟಿಗೆ ಹೊಂದಿರತಕ್ಕಂಥದ್ದು. ಸೊ ಇದರ ಪ್ರಕಾರ ಇನ್ಫೋಸಿಸ್ ಜಾಸ್ತಿ ನೆಟ್ ಕ್ಯಾಶ್ ಫ್ಲೋನ ಇವತ್ತಿನ ಮಟ್ಟಿಗೆ ಜನರೇಟ್ ಮಾಡ್ತಿದೆ. In terms of the efficiency ನೋಡ್ತೀವಿ ಅಂತಂದ್ರೆ ನೆಟ್ ಕ್ಯಾಶ್ ಫ್ಲೋ ಪ್ರಕಾರ ಇನ್ಫೋಸಿಸ್ ಅಪ್ಪರ್ ಹ್ಯಾಂಡಲ್ ಇರೋದನ್ನ ನಾವು ಇಲ್ಲಿ ಈಸಿಯಾಗಿ ಗಮನಿಸಬಹುದು. ಅಂಡ್ ಅಗೇನ್ ಯಾವುದೇ ಒಂದು ಪ್ಯಾರಾಮೀಟರ್ ಇಲ್ಲಿವರೆಗೂ ನಾನು ಹೇಳಿದ್ದೀನಲ್ವಾ, ಹೀಗೆ ನೋಡಬೇಕು ಅಂತೇನಿಲ್ಲ, ಇಷ್ಟೇ ಇರಬೇಕು ಅಂತೇನಿಲ್ಲ. ಬಟ್ ಕಂಪೇರಿಟಿವ್ಲಿ ಒಂದು ರಿಲೇಟಿವ್ ಸುಮ್ಮನೆ ಬ್ಲೈಂಡ್ ಆಗಿ ಇನ್ವೆಸ್ಟ್ ಮಾಡೋ ಬದಲು ಎಫೆಕ್ಟಿವ್ ಆಗಿ ನಾವು ಇನ್ವೆಸ್ಟ್ ಮಾಡ್ಬೋದು ಈ ರೀತಿಯಾದಂಥ ಪ್ಯಾರಾಮೀಟರ್ಸ್ಗಳನ್ನ ಕ್ವಿಕ್ ಆಗಿ ಅನಲೈಸ್ ಮಾಡೋದ್ರ ಮೂಲಕ. ಬಟ್ ಇದರರ್ಥ ಇದು ಸರಿ ಇಲ್ಲದೆ ಇರೋ ಕಂಪನೀಸ್ಗಳು ಬೆಳೆಯೋದೇ ಇಲ್ವಾ ಸರ್ ಅಂತ ನೀವು ಕೇಳ್ಬೋದು. ಆ ರೀತಿ ಏನೂ ಇಲ್ಲ, ಚಾನ್ಸಸ್ are there. But ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದರೆ ನಮ್ಮ ಅಮೌಂಟ್ ಎಷ್ಟು ರಿಸ್ಕಲ್ಲಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸುಮ್ಮನೆ ಎಲ್ಲ ಹೇಳ್ತಿದ್ದಾರೆ ಎಲ್ಲ ಮಾಡ್ತಿದ್ದಾರೆ ಅಂತ ನಾವು ಇನ್ವೆಸ್ಟ್ ಮಾಡೋ ಬದಲು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಫಂಡಮೆಂಟಲಿ ಸ್ಟ್ರಾಂಗ್ ಇರ್ತಕ್ಕಂಥ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇವತ್ತೆಲ್ಲ ನಾಳೆ ಪ್ರಾಫಿಟಬಲ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. That is a moral. ನಿಮ್ಗೆ ಏನೇ ಕ್ವಶನ್ಸ್ ಇದೆ ಅಥವಾ ಕನ್ಫ್ಯೂಷನ್ಸ್ ಇದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಬರ್ತಕ್ಕಂಥ ದಿನಗಳಲ್ಲಿ ಇನ್ ಡೀಟೇಲ್ ಆಗಿ ಇನ್ನೂ ಕೆಲವೊಂದಿಷ್ಟು ಟ್ಯುಟೋರಿಯಲ್ಸ್ಗಳಿದೆ in terms of the fundamental analysis ಅಂತ ಬಂದರೆ ಬೇರೆ ಬೇರೆ ರೀತಿಯಂಥ ಮಾಹಿತಿಗಳನ್ನ ನೋಡ್ಬೋದು. ಅದ್ರ ಬಗ್ಗೆ detail tutorial I am already working on it ಬರುತ್ತೆ. ಆ್ಯಂಡ್ ಆವಾಗಲೇ ನಾನು ಹೇಳ್ತಾ ಇದ್ದ ಹಾಗೆ ಸ್ಟಾಕ್ ಇನ್ವೆಸ್ಟಿಂಗ್ ಮಾಸ್ಟರ್ ಮೈಂಡ್ ಈ ಪುಸ್ತಕದ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಆಸಕ್ತಿ ಇರ್ತಕ್ಕಂಥವ್ರು ಚೆಕ್ ಮಾಡ್ಬೋದು. ಹೈ ಕ್ವಾಲಿಟಿ ಪುಸ್ತಕ, 20% ಸದ್ಯಕ್ಕೆ ಡಿಸ್ಕೌಂಟ್ ನಡೀತಾ ಇರ್ತಕ್ಕಂಥದ್ದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು, because every investment decisions are subject to market risk. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.